ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ನಮಸ್ಕಾರ. ನಾನು ನಮ್ಮ bike taxi welfare association president ಆದಿ ಮಾತಾಡ್ತಾ ಇದ್ದೀನಿ. ಇವತ್ತು ಈ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಹಾಗೂ ನಮ್ಮ bike taxi welfare association members ಎಲ್ಲರೂ ಸೇರಿಕೊಂಡು ನಮ್ಮ ಬೈಕ್ ಟ್ಯಾಕ್ಸಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಸಾರಿಗೆ ಇಲಾಖೆಯಿಂದ H S R Koramangala R T O ಗಾಡಿಗಳು ಸೀಸ್ ಮಾಡಿ, ಏನು ಕೇಳದೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಏನು ಕೇಳದೆ ಎಲ್ಲ ಗಾಡಿ ತಗೊಂಬಂದು ಆರ್ ಟಿ ಒ ಆಫೀಸ್ ಒಳಗಡೆ ಇಟ್ಟಿದ್ದಾರೆ. ಅದೇ ಕಾರಣವಾಗಿ ನಾವು ನಮ್ಮ bike taxi welfare association members ಎಲ್ಲರೂ ಸೇರಿಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದೀವಿ. ಏನು ಅಂದರೆ, ಇವತ್ತು ಈ ಇನ್ಸ್ಪೆಕ್ಟರ್ ಹತ್ರ ಕೂಡ ಮಾತಾಡಿದ್ವಿ, ದಿಲೀಪ್ ಸರ್ ಹತ್ರ, ದಿಲೀಪ್ ಸರ್, ಸಾರಿ ಸರ್, ದೀಪಕ್ ಸರ್ ಹತ್ರ ಮಾತಾಡಿದ್ದೀವಿ.
ದೀಪಕ್.
ಸರ್, ನಮ್ಮದು ಆಲ್ರೆಡಿ ಕೋರ್ಟಲ್ಲಿ ಸ್ಟೇ ಇದೆ, ದಯವಿಟ್ಟು ನಮ್ಮ ಗಾಡಿಗಳನ್ನ ಇನ್ನು ಮುಂದೆ ಯಾವುದೇ ತ- ಕಾರಣ ಕೂಡ ತಡಿಬೇಡ ಅಂತ ಹೇಳಿದ್ವಿ. ಅವರು ಕೂಡ ಈ ನಮ್ಮ ಕೋರ್ಟ್ ಆರ್ಡರ್ನ ಓದಿ ಆಮೇಲೆ ಇನ್ನು ಮುಂದೆ ಯಾವುದೇ ಕಾರಣ ಕೂಡ ನಾವು ಬೈಕ್ ಟ್ಯಾಕ್ಸಿ ಅಂತಾನು ಯಾವುದು ಹಿಡಿಯೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಏನಾದರೂ ಗಾಡಿ ಚೆಕಿಂಗ್ಸ್ ಮಾಡಿದ್ರೆ ಮಾತ್ರ ಎಲ್ಲ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಇನ್ಸೂರೆನ್ಸು ಏನಿದಾವೋ ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಕರೆಕ್ಟಾಗಿ ಇಟ್ಕೋಬೇಕು. ಮತ್ತೆ ಹಾಗೆ ನಮ್ಮ ಇವತ್ತು ಬಂದಿರುವಂಥ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಮೆಂಬರ್ಸ್ಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದ ಅವ್ರ ಪಾಪ ಊಟ ಕೂಡ ಏನು ಮಾಡಿಲ್ಲದೆ ಬಂದು ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಓಕೆನಾ? ಈಗ ಮತ್ತೆ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಅವರ ಅಂತ ಒಂದು ಮಾತಲ್ಲಿ ಹೇಳ್ತಾರೆ. ಹೇಳಿ ಸರ್, ಏನಾಗಿದೆ ಸರ್ ಬೆಳಗ್ಗೆಯಿಂದ ನಿಮ್ಗೆ ಏನಾಗಿದೆ? ನಿಮ್ಗೆ ಯಾವ ಥರ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಸ್ವಲ್ಪ ಹೆಲ್ಪ್ ಮಾಡ್ತು, ಆರ್ ಟಿ ಅವ್ರು ಯಾವ ಥರ ನಿಮಗೆ ಸಪೋರ್ಟ್ ಮಾಡಿದ್ರು ಸ್ವಲ್ಪ ಹೇಳಿ.
ಸರ್, ನಾನು ಆ್ಯಕ್ಚುಲಿ ಪಾರ್ಟ್ ಟೈಮ್ ಮಾಡೋದು ರ್ಯಾಪಿಡೋನ. ಸೊ ಬೆಳಗ್ಗೆ ನಾನು ಈ ಕಡೆಯಿಂದ ಬರಬೇಕಾದ್ರೆ ಆರ್ ಟಿ ಓದವರು ಅಲ್ಲಿ ಎಚ್ ಎಸ್ ಆರ್ ಲೇಔಟಲ್ಲಿ ಹಿಡ್ಕೊಂಡ್ರು. ಸೊ ಅವರು ಡೈರೆಕ್ಟಾಗಿ ಏನೂ ಕೇಳಲಿಲ್ಲ, ಸೀದಾ ಫೋನ್ ಕಿತ್ಕೊಂಡ್ರು, ಆಮೇಲೆ ಕೀ ಕಿತ್ಕೊಂಡ್ರು. ಕೀ ಕಿತ್ಕೊಂಡು ರ್ಯಾಪಿಡೋ ಮಾಡ್ತಾಯಿದ್ಯಾ ಅಂತೇಳಿ ಸೀದಾ ಕರ್ಕೊಂಡೋದ್ರು. ನಾನು ಎಲ್ಲಿಗೆ ಅಂತ ಕೇಳಿದೆ. ಇಲ್ಲ, ಆರ್ ಟಿ ಓಗೆ ನಡಿ ನೀನು, ಆರ್ ಟಿ ಒ ಆಫೀಸ್ ಹತ್ರಕ್ಕೆ ಬಾ ಅಂತೇಳಿ ಅಲ್ಲಿಂದ ಆ, ಸೀದಾ ಇಲ್ಲಿ ಕರ್ಕೊಂಬಂದರು. ಕರ್ಕೊಂಬಂದ್ಮೇಲೆ ಇಲ್ಲಿ ಗಾಡಿ ಲಾಕ್ ಮಾಡಿ ಒಳಗಡೆ, ಅದಾದಮೇಲೆ ನನಗೆ ಫೋನ್ ರಿಟರ್ನ್ ಕೊಟ್ಟಿದ್ದವರು. ಸೊ ಅದಾದಮೇಲೆ ಕೇಳಿದ್ದಕ್ಕೆ, ಇಲ್ಲ ಸಾಹೇಬರು ಬರಬೇಕು, ಅವ್ರ ಹತ್ರ ಮಾತಾಡಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ನೆಕ್ಸ್ಟು ಆಲ್ಮೋಸ್ಟ್ ಒಂಬತ್ತು ಗಂಟೆಗೆ ಹಿಡಿದಿದ್ದು. ಅದಾದಮೇಲೆ ಅವರು ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನೂ ಚೆಕ್ ಮಾಡಿಲ್ಲ, ಏನೂ ಕೇಳಲಿಲ್ಲ. ಇವಾಗ ಆಲ್ಮೋಸ್ಟ್ ಮೂರು ಗಂಟೆ ಆಗ್ತಾ ಇದೆ. ಇವಾಗ ಅವರು ಅಲ್ಲಿ ಬಂದು, ಇವಾಗ ನಿಮ್ದೇನು ಫೈನ್ ಇಲ್ಲ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಆಗಿದೆ ಅಂತೇಳಿ ಇವಾಗ ಬಿಟ್ಟು ಕಳಿಸಿದ್ದಾರೆ. ಇವಾಗ ಆಲ್ಮೋಸ್ಟ್ ನಂದು ಒಂದು ದಿನದ ಕೆಲಸನೂ ಹೋಯ್ತು. ಇವಾಗ ಏನು ಮಾಡಬೇಕು ಸರ್ ನಾವು ಈ ಥರ ಮಾಡಿದ್ರೆ? ಅಟ್ಲೀಸ್ಟ್ ಡಾಕ್ಯುಮೆಂಟ್ಸ್ ಅಲ್ಲೇ ಚೆಕ್ ಮಾಡಿ ಬಿಟ್ಟು ಕಳ್ಸಿದಿದ್ರೆ ನಂದು ಒಂದು ದಿನದ ಸ್ಯಾಲ್ರಿ ಉಳಿತಿತ್ತು, ಒಂದಿನ ಲೀವು ಇದಾಗ್ತಾ ಇತ್ತು. ಇವಾಗ ಏನೂ ಇಲ್ಲ, ಕೆಲ್ಸದಿಂದ ನಾನು ಕಾಲ್ ಮಾಡಿದ್ರೆ ಅಲ್ಲಿ ಅವರು ತೆಗಿತೀನಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾವು ಹೇಗೆ ಹೇಗೆ ಮಾಡಬೇಕು ಸರ್?
ಸರ್, ಬೆಳಿಗ್ಗೆ ನಾನು ಡ್ಯೂಟಿ ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ದೆ. ಎಚ್ ಎಸ್ ಆರ್ ಬಂದೆ. ಎಚ್ ಎಸ್ ಆರಿಂದ ಒಂದು ಪಿಕಪ್ ಬಂತು. ಪಾಪ ತುಂಬ ಅರ್ಜೆಂಟಲ್ಲಿದ್ಲು. ಹಾಸ್ಪಿಟ್ಲ್ ಏನೋ ಅದು ಅಡ್ಮಿಟ್ ಆಗಿದ್ದರು, ಆಪ್ರೇಷನ್ ಮಾಡಿಸ್ಬೇಕು, ನಾನು ಜಲ್ದಿ ಹೋಗಿ ಏನೋ ಕಟ್ಟಬೇಕಂತ ಪಾಪ ಮೇಡಮ್ ತುಂಬ ಇದರಲ್ಲಿದ್ದರು. ವಸಂತ ನಗರಲ್ಲಿ ಇದೆ ಹಾಸ್ಪಿಟ್ಲ್ ಅದು. ಸೊ ಅಲ್ಲಿ ಡ್ರಾಪ್ ಇತ್ತು. ಬರ್ತಾಯಿದ್ದೆ ನಾನು ಕರ್ಕೊಂಡು. ಸಡನ್ನಾಗಿ ಅಡ್ಡ ಬಂದರು ಗಾಡಿಗೆ. ಅಡ್ಡ ಬರೋದು ಬರ್ತಾರೆ, ನಾವು ಹೋಗಿ ಗುದ್ಬಿಟ್ರೆ ಆಮೇಲೆ ಆಕ್ಸಿಡೆಂಟ್ ಆದರೆ ಅವ್ರಿಗೂ ಪ್ರಾಬ್ಲಮ್ಮು, ನಮಗೂ ಪ್ರಾಬ್ಲಮ್ಮು. ಸೊ ಯಾಕೆ ಸರ್ ಏನು ಹೇಳಿ ಅಂದೆ. ಇಲ್ಲ, ಅಡ್ಡ ನಿಲ್ಲಿಸ್ಬಿಟ್ಟು ಕೀ ಕಿತ್ಕೊಂಡ್ರು ಫಸ್ಟು. ಕಿತ್ಕೊಂಡು ಹಿಂದ್ಗಡೆ ಆ ಕಸ್ಟಮರ್ ಹತ್ರ ಕೇಳಿದ್ರು, ಓಲಾ ಊಬರ್ ರ್ಯಾಪಿಡೋ. ಆ ಕಸ್ಟಮರ್ ರ್ಯಾಪಿಡೋ ಅಂತ ಹೇಳಿದ್ರು. ಆಪ್ಕೋ ಪತಾ ನಹೀ ಹೈ ಕ್ಯಾ ರ್ಯಾಪಿಡೋ ಬೈಕ್ ಮೇ ನಹೀ ಜಾನಾ ಅಂತ ಆ ಕಸ್ಟಮರ್ ಹೇಳಿದ್ರು. ಆ ಕಸ್ಟಮರ್ ನಂಗೆ ಗೊತ್ತಿಲ್ಲ ಸರ್, ಇದೇ ಫಸ್ಟ್ ಟೈಮ್ ನಾನು ಬುಕ್ ಮಾಡಿದ್ರು ಅಂತ ಹೇಳ್ಬಿಟ್ರು. ಅರ್ಜೆಂಟಲ್ಲಿ ಹೋಗ್ಬೇಕಿತ್ತು, ಕೇಳಿದೆ, ಇದ್ರ ಈ ಥರ ಬುಕ್ ಆದರೆ ಜಲ್ದಿ ಹೋಗ್ಬೋದು ನೀವು ಅಂತ ಹೇಳಿದ್ರು ಅಂತ. ಸರಿ ಅಂತ ಆ ಕಸ್ಟಮರ್ಗೆ ಕಳಿಸ್ಬಿಟ್ರು. ಕಳ್ಸಾದ್ಮೇಲೆ ನನಗೆ ಗಾಡಿಯಲ್ಲಿ ಸೈಡಲ್ಲಿ ಹಾಕಿದ್ರು. ಕೀ ಎತ್ಕೊಂಡ್ರು. ಕೀ ಸಾಹೇಬ್ರ ಹತ್ರ ಹೋಗಿ ಮಾತಾಡಿ ಅಂದರು. ಇಲ್ಲ ಸರ್, ಇರಿ ಸರ್ ಮಾತಾಡೋಣ, ಏನು ಬೇಕು, ಡಾಕ್ಯುಮೆಂಟ್ಸ್ ಬೇಕಾ? ಇಲ್ಲ, ಹೋಗಿ ಅಲ್ಲಿ ಮಾತಾಡು, ಸಾಹೇಬ್ರು ಕುತ್ಕೊಂಡಿಲ್ವಾ ಅಲ್ಲಿ ಹಂಗಂತ ಗದರ್ಸಿದ್ರು. ಅದಾದಮೇಲೆ ಸಾಹೇಬ್ರ ಹತ್ರ ಕೊಟ್ಟರು, ಅವನ ಹತ್ರ ಏನು ಅಷ್ಟು ವಾದ ಮಾಡ್ತಾಯಿದ್ಯಾ ಅಲ್ಲೂ ಬೈದರು. ಆಮೇಲೆ ರಿಟರ್ನ್ ಬಂದೆ, ಕೀ ಕೊಟ್ಟರು ಕೈಯಲ್ಲಿ. ಇನ್ನೊಬ್ರು ನನ್ನ ಜೊತೆ ನಮ್ಮ ಪಾರ್ಟ್ನರ್ ಇನ್ನೊಬ್ರು ಇಟ್ಕೊಂಡ್ರು ಅಲ್ಲೇ. ಸೊ ನನ್ನ ಮೊಬೈಲ್ ತೊಗೊಂಡು ಜೇಬಿಗೆ ಹಾಕ್ಕೊಂಡ್ರು. ಆ ಗಾಡಿ ಕೀ ಕೊಟ್ಟರು, ಎತ್ಕೊಂಡು ಬಾ ಗಾಡಿ, ಅಲ್ಲಿ ಗಾಡಿ ಕೊಡ್ತೀವಿ ನಿನಗೆ, ಹತ್ತು ನಿಮಿಷ ಮಾತಾಡ್ಬಿಟ್ಟು ಆಮೇಲೆ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಬೆಳಿಗ್ಗೆ ಒಂಬತ್ತುವರೆಗೆ ಕರ್ಕೊಂಡು ಬಂದರು. ಆಮೇಲೆ ಸೆಂಟ್ರಲ್ ಇನ್ನೊಂದು ಮಾತು ಹೇಳಿದ್ರು, ಎಲ್ಲೋ ಬೋರ್ಡ್ ಮಾಡಿಸ್ಕೊಳ್ಬೋದು ಅಂತ, ಎಲ್ಲೋ ಬೋರ್ಡ್ ಮಾಡಿಸಿ ಮಾಡ್ಕೋಬೋದು ಅಂತ ಹೇಳಿದ್ರು. ಹೆಂಗೆ ಸರ್ ಮಾಡೋದು ಅಂತ ಅದೆಲ್ಲ ಗೊತ್ತಿಲ್ಲ, ಈಗ ನಡಿ ಆರ್ ಟಿ ಒಗೆ ಆಫೀಸ್ಗೆ ಅಂತ ನಮ್ಮ ಪಾರ್ಟ್ನರು ಇನ್ನೊಬ್ಬರು ಬಂದರು. ಅವ್ರ ಜೊತೆ ಲೇಡೀಸ್ನ ಕೂರಿಸ್ಕೊಂಡು, ಲೇಡೀಸ್ ಪೊಲೀಸ್ ಕೂರಿಸ್ಕೊಂಡು ಕರ್ಕೊಂಡು ಬಂದರು. ಆಮೇಲೆ ನಾನು ಅವ್ರ ಹಿಂದೆನೇ ಫಾಲೋ ಮಾಡ್ಕೊಂಡು ಬಂದೆ. ಬಂದು ಆಮೇಲೆ ಆರ್ ಟಿ ಆಫೀಸ್ ಒಳಗಡೆ ಬಂದರು. ಅಲ್ಲಿ ಬೈಕ್ ಹೋಗೋಕ್ಕೂ ಜಾಗ ಇಲ್ಲ, ಆದರೂ ಫೋರ್ಸ್ ಮಾಡಿ ನುಗ್ಸ್ತಾ ಇದ್ದಾರೆ. ಈ ಕಡೆ ಆ ಕಡೆ ಟಚ್ ಆಗಿ ನಾನು ಇಂಡಿಕೇಟರ್ ಹೊಡೆದೋಯ್ತು ಆ ಆಫೀಸ್ ಒಳಗಡೆ ಬರಬೇಕಾದ್ರೆ. ಸರಿ, ಆಮೇಲೆ ಅಲ್ಲಿ ಬಂದು ಮೂರ್ನಾಲ್ಕು ಸ್ಟೆಪ್ಸ್ ಇದೆ ಸರ್, ಕೆಳಗಡೆ ಇಳಿಸಿದಾರೆ ನಾ ಗಾಡಿನ. ಈ ಥರ ಟೈಮಲ್ಲಿ ಬೈ ಚಾನ್ಸ್ ಬಿದ್ದು ನಮಗೆ ಕೈ ಫ್ರ್ಯಾಕ್ಚರ್ ಆಯಿತು, ಕಾಲು ಫ್ರ್ಯಾಕ್ಚರ್ ಏನಾದರೂ ಆಯಿತು, ಇವ್ರು ಜವಾಬ್ದಾರಿ ಕೊಡ್ತಾರಾ? ಅದಾದಮೇಲೆ ಆದರೆ ಹೋಗಲಿ. ಆಮೇಲೆ ಕೀ ತೊಗೊಂಡ್ರು, ಎಲ್ಲ ಬರ್ಕೊಂಡ್ರು. ಸರಿ, ಒನ್ ಟು ಟೆನ್ ತರ್ಟಿಗೆ ಆಫೀಸರ್ ಬರ್ತಾರೆ, ಮಾತಾಡಿ ಕಳಿಸ್ಕೊಡ್ತೀವಿ ಅಂದರು. ಆಮೇಲೆ ಪುಣ್ಯಕ್ಕೆ ಸದ್ಯಕ್ಕೆ ನಾನು ರ್ಯಾಪಿಡೋಗೆ ಕಾಲ್ ಮಾಡಿದಾಗ ಅವ್ರು ದೇವ್ರ ಥರ ಬಂದರು ಸರ್, ದೇವ್ರ ಥರ ಬಂದು ಕಾಪಾಡಿದ್ದಾರೆ. ಆಮೇಲೆ ಅದೇ ಥರ ತಳ್ಕೊಂಡೋಗಿ ಸಾಹೇಬ್ರು ಮೀಟಿಂಗಲ್ಲಿದ್ದಾರೆ, ಇದರಲ್ಲಿದ್ದಾರೆ, ಅದರಲ್ಲಿದ್ದಾರೆ ಅಂತ ಸುಮಾರು ಇಷ್ಟೊತ್ತು ಮಾಡಿದ್ದಾರೆ sir. Three six hours, almost six hours ಆಯಿತು. ಹೊಟ್ಟೆಗೆ ನೀರಿಲ್ಲ, ಅನ್ನನೂ ಇಲ್ಲ, ಆ ಥರ ವೇಟ್ ಮಾಡ್ತಾಯಿದ್ದೀವಿ ಆಸ್ ಬಟ್ ಕೋರ್ಟು ಕೊಟ್ಟ ಮೇಲೆ ಪರ್ಮಿಷನು ಇವ್ರು ಯಾಕೆ ಸರ್ ಈ ಥರ ಇದು ಮಾಡ್ತಾರೆ? ಸೊ ನಾವು ಏನೋ ಪಾರ್ಟ್ ಟೈಮ್ ಮಾಡ್ತೀವಿ, ತುಂಬ ಜನ ಫುಲ್ ಟೈಮ್ ಮಾಡೋರು ಇರ್ತಾರೆ. ನಾವು ಹಂಡ್ರೆಡ್ ಟು ಹಂಡ್ರೆಡ್ ಮಕ್ಕಳ ಫೀಸ್ಗಾಗುತ್ತೋ, ಇದಕ್ಕಾಗುತ್ತೋ, ಊಟಕ್ಕಾಗುತ್ತೋ, ಅದಕ್ಕೋಸ್ಕರ ನಾವು ಮಾಡ್ತೀವಿ. ಸೊ ಬಟ್ ದೇವ್ರ ಥರ ಬಂದು ಕಾಪಾಡಿದ್ದಾರೆ, ಎಲ್ಲರಿಗೂ ಸಾಥ್ ಕೊಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿ ಮಾಡ್ಬೋದಂತ, ಏನೂ ಪ್ರಾಬ್ಲಮ್ ಇಲ್ಲ ಈಗ. ಸೊ ತುಂಬ thanks sir ನಿಮಗೋಸ್ಕರ ಸರ್.
ನಾವು ನಮ್ಮ ಬೈಕ್ ಟ್ಯಾಕ್ಸಿ ಸ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗಾಗಿ ಸದಾ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಯಾವಾಗಲೂ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರ ಪರವಾಗಿರುತ್ತೆ. ಯಾರು ಕೂಡ ಭಯ ಬೀಳೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ಯಾವುದೇ ಥರ ಈ ಥರ ಕಿರುಕುಳ ನಡೆಯೋದಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಹಿಂದಿನಂತೆ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಆರಾಮಾಗಿ ಜೀವನ ಮಾಡ್ಬೋದು.
ಜೈ ಬೈಕ್ ಟ್ಯಾಕ್ಸಿ, ಜೈ ಬೈಕ್ ಟ್ಯಾಕ್ಸಿ, ಜೈ ಬೈಕ್ ಟ್ಯಾಕ್ಸಿ, ಜೈ ಬೈಕ್ ಟ್ಯಾಕ್ಸಿ, ಜೈ ಬೈಕ್ ಟ್ಯಾಕ್ಸಿ.
ಜೈ.